ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ದೇವಜನರೇ, ಬಹಳ ಸಂಚಿಕೆಗಳಿಂದ ನಾವು ಅಂತ್ಯಕಾಲದಲ್ಲಿ ಆಗುವಂಥ ಘಟನೆಗಳನ್ನು ನಾವು ನೋಡ್ ವಾಕ್ಯ ಆಧಾರಿತವಾಗಿ ನಾವು ಕಲಿತಾ ಇದ್ದೇವೆ. ಹೇಗೆ ಇದು ಯೇಸು ಕ್ರಿಸ್ತನ ಬರೋಣಕ್ಕೆ ಸೂಚನೆಯಾಗಿದೆ, ಅನೇಕ ವಿಷಯಗಳನ್ನು ನಾವು ವಿಶ್ಲೇಷಿಸಿಕೊಂಡು ನಾವು ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಕಳೆದ ಅನೇಕ ಸಂಚಿಕೆಗಳಲ್ಲಿ ನಾವು ನೋಹನ ಕಾಲಘಟ್ಟದಲ್ಲಿ ಆಗುವಂಥ ಆ ಒಂದು ಪ್ರವಾದನೆಯ ವಿಷಯವಾದಂಥ ಯೇಸು ಸ್ವಾಮಿ ಹೇಳಿದಂಥ ವಿಷಯವನ್ನು ನಾವು ಕಲಿತಾ ಅನೇಕ ಸಂಗತಿಗಳನ್ನು ನಾವು ಕಲಿತಾ ಇದ್ದೇವೆ. ಹೇಗೆ ನೋಹನ ಕಾಲ ಅಂತ್ಯಕಾಲಕ್ಕೆ ಸೂಚನೆಯಾಗಿದೆ, ಅದೇ ಘಟನೆಗಳು ಪುನರ್ವರ್ಸ್ ಪುನರ್ ನಡೀತದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅನೇಕ ವಿಷಯಗಳು ನೋಡಿದ್ದೇವೆ. ಇವತ್ತು ಕೂಡ ಮುಂದುವರಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ ವಿ ಜೆ ಅಬ್ರಾಮ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. ಪಾಸ್ಟರ್ ಪ್ರೈಸಲು.
Praise the Lord.
ನೋಹನ ಕಾಲಘಟ್ಟವನ್ನು ನಾವು ಕಲಿತಾ ಇದ್ದೇವೆ. ಅನೇಕ ವಿಷಯಗಳಲ್ಲಿ ಆ ದಿವಸಗಳಲ್ಲಿ ಆದ ಘಟನೆ ಈ ಅಂತ್ಯಕಾಲದಲ್ಲಿ ಹೇಗೆ ನಡೀತಾ ಇದೆ ಅದನ್ನೆಲ್ಲ ನಾವು ವಿಶ್ಲೇಷಿಸ್ತಾ ಇದ್ದೇವೆ. ಇವತ್ತು ನಮಗೆ ಯಾವ ವಿಷಯದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಪಾಸ್ಟರ್?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೋಹನ ಕಾಲಮಾನದ ಕುರಿತಾಗಿಯೇ ನಾವು ಕಲಿತಾ ಇದ್ದೇವೆ ಮತ್ತು ಮುಂದುವರಿಸಿ ನೋಹನ ಕಾಲ ಯಾವ ರೀತಿಯಾಗಿ ಕೊನೆಯ ಕಾಲಕ್ಕೆ ಅನ್ವಯಿಸ್ತದೆ ಎಂಬಂಥದ್ದರ ಕುರಿತಾಗಿ ಕೂಡ ಕಲಿಯೋಣ. ವಿಶೇಷವಾಗಿ ನೋಹನ ನಾವೇ ಯಾವ ರೀತಿಯಾಗಿ ಹೊಸ ಒಡಂಬಡಿಕೆಯ ಸಭೆಗೆ ಅಥವಾ ಹೊಸ ಒಡಂಬಡಿಕೆಯಲ್ಲಿ ಇರುವಂಥ ಉಪದೇಶಗಳಿಗೆ ಹೊಂದಾಣಿಕೆ ಆಗ್ತದೆ, ಹೋಲಿಕೆ ಆಗ್ತದೆ ಎಂಬಂಥದ್ರ ಆಧಾರದಲ್ಲಿ ನಾವು ಕಲಿಯುವಂಥವರಾಗಿರೋಣ. ಪ್ರಾರಂಭದಲ್ಲಿ ನಾವು ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನ ಸುವಾರ್ತೆ ಹದಿನೇಳನೇ ಅಧ್ಯಾಯ ಇಪ್ಪ ಅದರ ಇಪ್ಪತ್ತಾರನೇ ವಾಕ್ಯವನ್ನು ಓದಿಕೊಳ್ಳೋಣ.
ನೋಹನ ದಿವಸಗಳಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿವಸಗಳಲ್ಲಿ ನಡೆಯುವುದು. ನೋಹನು ನಾವೆಯಲ್ಲಿ ಸೇರಿದ ದಿನದ
ಸಾಕು. ಇಲ್ಲಿ ನೋಹನ ದಿವಸಗಳಲ್ಲಿ ನಡೆದ ಹಾಗೆ ಮನುಷ್ಯಕುಮಾರನ ದಿವಸಗಳಲ್ಲಿಯೂ ನಡೆಯುವುದು. ಹಾಗಾದರೆ ನೋಹನ ಆ ಒಂದು ಕಾಲಘಟ್ಟದಲ್ಲಿ, ಕಾಲಮಾನದಲ್ಲಿ ನಡೆದಂಥ ಬಹುತೇಕ ಸಂಗತಿಗಳು ಅದು ಯೇಸು ಕ್ರಿಸ್ತನ ಮರಳಿ ಬರೋಣದ ಕಾಲದಲ್ಲಿ ನಡೆಯುವಂಥ ಘಟನೆಗಳ ಒಂದು ಛಾಯೆ ಎಂಬಂತೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಥವಾ ಆ ನೋಹನ ಕಾಲಘಟ್ಟದಲ್ಲಿ ನಡೆದಂಥ ಘಟನೆಗಳು ಒಂದು ಹೊಸ ರೀತಿಯಲ್ಲಿ ಅದು ಮರುಕಳಿಸುವ ಅಥವಾ ಪುನರಾವರ್ತನೆಯಾಗುವಂಥ ರೀತಿಯಲ್ಲಿ ನಮಗೆ ಈ ಕಡೆಯ ಕಾಲದಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ನೋಹನ ಕಾಲಕ್ಕೆ ಸಂಬಂಧಪಟ್ಟಂತೆ ನಾವು ಕೆಲವು ವಾಕ್ಯಗಳನ್ನು ನೋಡಿಕೊಂಡು ಹೇಗೆ ಅದು ಅಂತ್ಯಕಾಲದಲ್ಲಿ ಅದರ ಅರ್ಥ ಏನು ಮತ್ತು ಹೇಗೆ ಆ ಕಾಲದ ಜನ ಮತ್ತು ಈ ಕಾಲದ ಜನ ಪ್ರತಿಕ್ರಿಯೆ ಮಾಡ್ತಾರೆ ಎಂಬುದನ್ನು ನಾವು ನೋಡಿಕೊಳ್ಳುವಂಥವರಾಗಿರೋಣ. ನಾವು ಓದಿಕೊಳ್ಳೋಣ. ನಮಗೆ ಆದಿಕಾಂಡ ಪುಸ್ತಕ ಆರನೇ ಅಧ್ಯಾಯ ಅದರ ಹದಿಮೂರರಿಂದ ನಾವು ವಾಕ್ಯಗಳನ್ನು ಓದಿಕೊಳ್ಳೋಣ, ಹದಿನೇಳರವರೆಗಿನ ವಾಕ್ಯಗಳನ್ನು ಓದಿಕೊಳ್ಳೋಣ.
ಆಗ ದೇವರು ನೋಹನಿಗೆ, ಎಲ್ಲ ದೇಶಗಳಿ ದೇಹಿಗಳಿಗೂ ಅಂತ್ಯವನ್ನು ತೀರ್ಮಾನಿಸಿದ್ದೇನೆ. ಭೂಲೋಕವು ಅವರ ಅನ್ಯಾಯದಿಂದ ತುಂಬಿ ಅದೇ. ನಾನು ಅವರನ್ನು ಭೂಮಿಯ ಮೇಲಿರುವ ಎಲ್ಲವುಗಳನ್ನು ಅಳಿಸಿಬಿಡುತ್ತೇನೆ. ನೀನು ತುರಾಯಿ ಮರದಿಂದ ನಾವೆಯನ್ನು ಮಾಡಿಕೊ, ಅದರಲ್ಲಿ ತುಂಬ ಕೋಣೆಗಳು ಇರಬೇಕು. ಒಳಕ್ಕೂ ಹೊರಕ್ಕೂ ರಾಳವನ್ನು ಹಚ್ಚು. ನೀನು ಅದನ್ನು ಮಾಡಬೇಕಾದ ವಿಧಾನ ಹೇಗೆಂದರೆ, ಅದು ಮುನ್ನೂರು ಮೊಳ ಉದ್ದವು, ಐವತ್ತು ಮೊಳ ಅಗಲವು, ಮೂವತ್ತು ಮೊಳ ಎತ್ತರವೂ ಉಳ್ಳದಾಗಿರಬೇಕು. ಅದರ ಜ ಚಾವಣಿಯ ಮೇ ಕೆಳಗೆ ಸುತ್ತಲೂ ಒಂದು ಮೊಳ ಎತ್ತರದ ಬೆಳಕು ಕಂಡಿಯನ್ನು ಮಾಡಬೇಕು. ಪಕ್ಕದಲ್ಲಿ ಬಾಗಿಲನ್ನು ಇಡಬೇಕು. ನಾವೆಯಲ್ಲಿ ಒಂದರ ಮೇಲೆ ಒಂದಾಗಿ ಮೂರು ಅಂತಸ್ತುಗಳನ್ನು ಮಾಡಬೇಕು. ನಾನಂತೂ ಭೂಮಿಯ ಮೇಲೆ ಜಲಪ್ರಳಯವನ್ನು ಬರಮಾಡಿ ಆಕಾಶದ ಕೆಳಗಿರುವ ಸಕಲ ಪ್ರಾಣಿಗಳನ್ನು ಅಳಿಸಿಬಿಡುವೆನು. ಭೂಮಿಯಲ್ಲಿರುವ ಸಮಸ್ತವೂ ಲಯವಾಗುವುದು.
ಇಲ್ಲಿ ನಾವು ನೋಡ್ತೇವೆ, ದೇವರು ಹೇಳ್ತಾ ಇದ್ದಾರೆ ನೋಹನಿಗೆ, ನೀನೇನು ಮಾಡಬೇಕು, ಅಥವಾ ಈ ಲೋಕದಲ್ಲಿ ಅನ್ಯಾಯ ತುಂಬಿದೆ, ಪಾಪ ತುಂಬಿಕೊಂಡಿದೆ, ಹಾಗಾಗಿ ಭೂಮಿಯ ಮೇಲಿರುವಂಥ ಪ್ರತಿಯೊಂದನ್ನು ನಾನು ಸಂಹಾರ ಮಾಡ್ತೇನೆ ಅಥವಾ ನಾಶ ಮಾಡ್ತೇನೆ ಅಥವಾ ಅಳಿಸಿ ಹಾಕ್ತೇನೆ ಎಂಬುದಾಗಿ. ಹಾಗಾಗಿ ನೀನೊಂದು ನಾವೆಯನ್ನು ಮಾಡಬೇಕು. ಅದರ ಎಲ್ಲ ಆ ಒಂದು ಅಳತೆಗಳನ್ನು ಇಲ್ಲಿ ಕೊಡಲಾಗಿರುವಂಥದ್ದನ್ನು ನೋಡ್ತೇವೆ. ನಮಗೆ ಅಳತೆಗಳನ್ನು ನಾವು ವಿವರಿಸಲಿಕ್ಕೆ ಹೋಗಲ್ಲ. ಆದರೆ ಹದಿನೇಳನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಾನಂತೂ ಭೂಮಿಯ ಮೇಲೆ ಜಲಪ್ರಳಯವನ್ನು ಬರಮಾಡಿ ಆಕಾಶದ ಕೆಳಗಿರುವ ಸಕಲ ಪ್ರಾಣಿಗಳನ್ನು ಅಳಿಸಿ ಬಿಡುವೆನು. ದೇವರು ಹೇಳ್ತಾ ಇದ್ದಾರೆ, ನಾನು ಭೂಮಿಯ ಮೇಲೆ ಜಲಪ್ರಳಯವನ್ನು ಬರಮಾಡ್ತೇನೆ ಮತ್ತು ಭೂಮಿಯ ಮೇಲೆ ಇರುವಂಥ ಪ್ರತಿಯೊಂದು ಜೀವ ಜಂತುಗಳನ್ನು ನಾನು ಏನು ಮಾಡ್ತೇನೆ ಅಂತೇಳಿದರೆ ಅಳಿಸಿ ಹಾಕುತ್ತೇನೆ ಎಂಬುದು. ಈಗ ಏಳನೇ ವಾಕ್ಯ ಅಧ್ಯಾಯಕ್ಕೆ ಬರುವಾಗ ಅದರ ನಾಲ್ಕನೇ ವಾಕ್ಯವನ್ನು ಓದಿಕೊಳ್ಳೋಣ.
ಏಳು ದಿನಗಳ ನಂತರ ನಾನು ಭೂಮಿಯ ಮೇಲೆ ನಲವತ್ತು ದಿವಸ ಹಗಲಿರುಳು ಮಳೆಯನ್ನು ಸುರಿಸಿ ನನ್ನಿಂದಾದ ಜೀವರಾಶಿಗಳನ್ನೆಲ್ಲ ಭೂಮಿಯ ಮೇಲಿಂದ ಅಳಿಸಿಬಿಡುತ್ತೇನೆ ಎಂದು ಹೇಳಿದನು.
ಈಗ ನೋಡಿ, ದೇವರು ಹೇಳ್ತಿದ್ದಾರೆ, ನಾನು ಭೂಮಿಯ ಮೇಲೆ ನಲವತ್ತು ದಿವಸ ಹಗಲಿರುಳು ಮಳೆಯನ್ನು ಸುರಿಸಿ ನನ್ನಿಂದಾದ ಜೀವರಾಶಿಗಳನ್ನೆಲ್ಲ ಭೂಮಿಯ ಮೇಲಿನಿಂದ ಅಳಿಸಿ ಬಿಡುತ್ತೇನೆ ಅಂತ ದೇವರು ಹೇಳ್ತಾ ಇದ್ದಾರೆ. ಈಗ ನೋಡಿ, ಆ ಒಂದು ಕಾಲಘಟ್ಟದಲ್ಲಿ ಎಲ್ಲ ಇಡೀ ಲೋಕದ ನಾನೊಂದು ಅಂದಾಜು ಲೆಕ್ಕ ಮಾಡಿದೆ. ಆಗಿನ ಒಂದು ಜನಸಂಖ್ಯೆ, ಆಗಿನ ಒಂದು ಮಕ್ಕಳ ಸಂಖ್ಯೆ ಎಲ್ಲ ಒಂದು ಅಂದಾಜು ಲೆಕ್ಕದಲ್ಲಿ ಒಂದು ನೂರು ಕೋಟಿಗಿಂತ ಹೆಚ್ಚು ಜನ ಇದ್ದಿರಬೇಕು ಆ ಕಾಲದಲ್ಲಿ. ಆ ಕಾಲದಲ್ಲಿ ಆದಾಮನ ಕಾಲದಿಂದ ಒಂದು ಸಾವಿರದ ಆರುನೂರ ಐವತ್ತಾರು, ಅಂದರೆ ಒಂದು ರೌಂಡ್ ಫಿಗರ್ ಒಂದು ಸಾವಿರದ ಆರುನೂರು ವರ್ಷಗಳು ದಾಟಿತ್ತಷ್ಟೆ. ಆದರೆ ಪ್ರತಿಯೊಬ್ಬೊಬ್ಬರಿಗೆ ಏಳು, ಎಂಟು, ಹತ್ತು, ಹನ್ನೆರಡು ಈ ರೀತಿ ಮಕ್ಕಳಿದ್ದಂಥ ಕಾಲ. ಆಗ ಆ ಲೆಕ್ಕಾಚಾರವನ್ನು ಮಾಡುವಾಗ ನಮಗೆ ಏನಿಲ್ಲ ಅಂದರೂ ಒಂದು ನೂರು ಕೋಟಿಯಷ್ಟು, ಒಂದು ಹದಿನೈದು ತಲೆಮಾರುಗಳು ದಾಟಿ ಹೋಗಿತ್ತು.
ಒಂದು ಹದಿನೈದು ಹದಿನಾರಕ್ಕಿಂತ ಹೆಚ್ಚು ತಲೆಮಾರುಗಳು ದಾಟಿ ಹೋಗಿತ್ತು. ಆವಾಗ ಜನಸಂಖ್ಯೆ ಏನಿಲ್ಲ ಅಂದರೂ ಒಂದು ನೂರು ಕೋಟಿ ಜನ ಭೂಮಿಯಲ್ಲಿದ್ದರು. ಈಗ ಅಷ್ಟು ಕೆಟ್ಟ ಜನ, ಮಿನಿಮಮ್ ಒಂದು ನೂರು ಕೋಟಿ ಜನ ಆದರೂ ಲೋಕದಲ್ಲಿ ಇದ್ದರು ಎಂಬುದಾಗಿ ನಾವು ನೆನೆಸ್ಕೊಳ್ಳಿಕ್ಕೆ ಆಗ್ತದೆ. ಭಾಳಷ್ಟು ಜನ ಇದ್ದರು. ಆದರೆ ಇಷ್ಟು ಜನ ಇರುವಾಗ ಇಷ್ಟೊಂದು ಅನ್ಯಾಯ, ಇಷ್ಟೊಂದು ದುಷ್ಟತನ ಅಲ್ಲಿ ತುಂಬಿ ಹೋಗಿತ್ತು. ಇಂಥ ಒಂದು ಸಂದರ್ಭದಲ್ಲಿ ದೇವರು ನೋಹನನ್ನು ಆರಿಸಿಕೊಳ್ತಾ ಇದ್ದಾರೆ. ನೋಹನನ್ನು ಆರಿಸಿ ತೆಗೆದು ಆ ನೋಹನ ಮೂಲಕವಾಗಿ ದೇವರು ಏನು ಮಾಡ್ತಾ ಇದ್ದಾರೆ, ಲೋಕಕ್ಕೆ ಒಂದು ನ್ಯಾಯವಿಧಿ ಬರ್ತದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ನೋಹನ ಮೂಲಕ ನೋಹ ಸಾರ್ತಾ ಇದ್ದಾನೆ. ಇರಲಿ, ನಾವು ಅಲ್ಲಿ ನೋಡ್ತೇವೆ, ದೇವರು ಹೇಳ್ತಿದ್ದಾರೆ, ನೀನೊಂದು ನಾವೇ ಕಟ್ಟಬೇಕು ಅಥವಾ ಒಂದು ಹಡಗನ್ನು ಕಟ್ಟಬೇಕು. ಅದು ಇಷ್ಟು ಉದ್ದ, ಮುನ್ನೂರು ಮೊಳ ಉದ್ದ ಇರಬೇಕು, ಅದಕ್ಕೆ ಒಂದು ಐವತ್ತು ಮೊಳ ಅಗಲ ಇರಬೇಕು, ಮೂವತ್ತು ಮೊಳ ಎತ್ತರ ಇರಬೇಕು, ಅದಕ್ಕೆ ಕಿಟಕಿ, ಬಾಗಿಲು, ಮೂರು ಸ್ಟೆಪ್ಪು ಎಲ್ಲ ಹೇಳ್ತಾರೆ ಅಂತ ಮಾಡ್ತಾನೆ. ಮತ್ತು ಅದರ ಜೊತೆಯಲ್ಲಿ ದೇವರು ಹೇಳ್ತಾರೆ, ಜಲಪ್ರಳಯ ಹೇಗೆ ಬರ್ತದೆ, ನಲವತ್ತು ದಿನ ಹಗಲು ರಾತ್ರಿ ನಾನು ಭಾರೀ ಮಳೆಯನ್ನು ಸುರಿಸ್ತೇನೆ. ಆಗ ಏನಾಗ್ತದೆ, ಈ ಲೋಕವನ್ನೆಲ್ಲ ಮುಚ್ಚಿ ಬಿಡುವಂಥ ಜಲಪ್ರಳಯ ಬರ್ತದೆ. ಮತ್ತು ವಾಕ್ಯದಲ್ಲಿ ನೋಡ್ತೇವೆ, ಆಕಾಶದ ಆ ಒಂದು ದ್ವಾರಗಳು ಅಥವಾ ಆ ದ್ವಾರಗಳು ತೆರೆಯಲ್ಪಟ್ಟವು, ಮತ್ತು ಸಾಗರದ ಕೆಳಗಿದ್ದಂಥ ಸೆಲೆಗಳು ಒಡೆಯಲ್ಪಟ್ಟವು ಎಂಬುದು. ಈಗ ಹಾಗಾಗಿ ಏನಾಯಿತು, ನೀರು ಕ್ರಮಾತೀತವಾಗಿ ಹೆಚ್ಚಾಗಿ ಲೋಕವೆಲ್ಲ ಮುಳುಗಿ ಹೋಗುವಂಥ ಒಂದು ಜಲಪ್ರಳಯ ಉಂಟಾಯಿತು. ಆದರೆ ನಮ್ಮ ಪಾಯಿಂಟಿಗೆ ನಾವು ಬರುವಾಗ ಜನ ಅದನ್ನು ನಂಬಲಿಲ್ಲ. ಯಾಕಂತೇಳಿದರೆ ವಾಕ್ಯದಲ್ಲಿ ನೋಡ್ತೇವೆ, ಅದುವರೆಗೆ ಮಳೆ ಬಂದಿರಲಿಲ್ಲ, ಅದುವರೆಗೆ ಜಲಪ್ರಳಯ ಲೋಕದಲ್ಲಿ ಉಂಟಾಗಿರಲಿಲ್ಲ. ಜನ ತನ್ನನ್ನು ಗೇಲಿ ಮಾಡಿದರು ಎಂಬುದು. ವಾಕ್ಯ ಒಂದು ಓದಿಕೊಳ್ಳೋಣ. ನಮಗೆ ವಾಕ್ಯದಲ್ಲಿ ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಏಳನೇ ವಾಕ್ಯವನ್ನು ಓದಿಕೊಳ್ಳೋಣ.
ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು. ಆದದರಿಂದ ಅವನು ಲೋಕದವರನ್ನು ದಂಡನೆಗೆ ಪಾತ್ರರೆಂದು ನಿರ್ಣಯಿಸಿಕೊಂಡು ನಂಬಿಕೆಯ ಫಲವಾದ ನೀತಿಗೆ ಬಾಧ್ಯನಾದನು.
ಈಗ ನೋಡ್ತೇವೆ, ನಂಬಿಕೆಯಿಂದಲೇ ನೋಹನು ಅದುವರೆಗೆ ಕಾಣದಿದ್ದ ಸಂಗತಿಗಳ ವಿಷಯವಾಗಿ ದೈವೋಕ್ತಿಯನ್ನು ಹೊಂದಿ ಭಯಭಕ್ತಿಯುಳ್ಳವನಾಗಿ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು. ಈಗ ನೋಡಿ, ಆಗ ಲೋಕವೆಲ್ಲ ಅನ್ಯಾಯದಿಂದ ತುಂಬಿದೆ, ಪಾಪದಿಂದ ತುಂಬಿದೆ, ದುಷ್ಟತನದಿಂದ ತುಂಬಿದೆ, ಅವರ ಯೋಚನೆಗಳು ಕೂಡ ಬಹಳ ಕೆಟ್ಟವುಗಳಾಗಿದ್ದವು. ಇಂಥ ಸಂದರ್ಭದಲ್ಲಿ ದೇವರು ಆತನಿಗೆ ಹೇಳ್ತಿದ್ದಾರೆ, ನೀನೊಂದು ನಾವೇ ಕಟ್ಟಬೇಕು, ಯಾಕಂದರೆ ದೊಡ್ಡ ಮಳೆ ಬರ್ತದೆ ಮತ್ತು ಜಲಪ್ರಳಯ ಬರ್ತದೆ. ಈಗ ನೋಡಿ, ಅದುವರೆಗೆ ಅವರು ನಾವೇನು ಕಂಡಿದ್ದಿಲ್ಲ.
ಇನ್ನು ಜಲಪ್ರಳಯವನ್ನು ಕಂಡಿದ್ದಿಲ್ಲ, ಇಂಥ ಮಳೆಯನ್ನು ಕಂಡಿದ್ದಿಲ್ಲ, ಅಂಥ ಮಳೆ ಅಂತಲ್ಲ, ಮಳೆಯನ್ನೇ ಕಂಡಿದ್ದಿಲ್ಲ ಎಂಬುದಾಗಿ ಸತ್ಯವೇದ ಪಂಡಿತರು ಹೇಳ್ತಾರೆ. ಅಂದರೆ ಅದಕ್ಕಿಂತ ಮುಂಚೆ ಇಬ್ಬನಿ ಎದ್ದು ಲೋಕವನ್ನು ಅಥವಾ ಭೂಮಿಯನ್ನು ತೋಯಿಸ್ತಾ ಇತ್ತು. ಮತ್ತು ಆ ಕಾಲ ಅದು ಡಿಫ್ರೆಂಟ್ ಆದಂಥ ಒಂದು ವಾತಾವರಣ, ಮತ್ತು ಭೂಮಿಯಲ್ಲಿ ಬೇಕಾದಷ್ಟು ಬೆಳೆ ಬರ್ತದೆ, ಎಲ್ಲ ಚೆನ್ನಾಗಿತ್ತು. ಆದರೆ ಏನಾಗಿತ್ತು ಅಂತ ಹೇಳಿದರೆ ಮಳೆ ಬಂದಿರಲಿಲ್ಲ. ಈಗ ಈ ನೋಹನ ಮೂಲಕವಾಗಿ ದೇವರು ಹೇಳಿಸ್ತಾ ಇದ್ದರೆ ಮಳೆ ಬರ್ತದೆ. ಆದರೆ ಆ ಕಾಲದ ಜನ ಅದನ್ನು ನಂಬಲಿಲ್ಲ. ನೋಹ ನಂಬಿದ, ಆದರೆ ಜನ ನಂಬಲಿಲ್ಲ. ಆ ದುಷ್ಟತನದಿಂದ, ಕೆಟ್ಟತನದಿಂದ, ಅನ್ಯಾಯದಿಂದ, ಎಲ್ಲ ರೀತಿಯ ಹೊಲಸುತನದಿಂದ ತುಂಬಿದ್ದ ಲೋಕದಲ್ಲಿ ಆ ಒಂದು ನಾವೇ ಕಟ್ಟಲ್ಪಟ್ಟಿದ್ದು ಅದೊಂದು ಸೂಚನೆ. ಆ ನಾವೆಯೊಳಗೆ ಸೇರಿಕೊಂಡವರು ರಕ್ಷಣೆ ಹೊಂದಿದರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅಲ್ಲಿ ನೋಡ್ತೇವೆ, ಒಂದು ಎಂಟು ಜನ ಮನುಷ್ಯರು ಮತ್ತು ಉಳಿದ ಪ್ರಾಣಿಗಳಿಂದ ಶುದ್ಧ ಪ್ರಾಣಿಗಳು ಏಳೇಳು, ಅಶುದ್ಧ ಪ್ರಾಣಿಗಳು ಎಂಬುದಾಗಿ ಏನು ಗುರುತಿಸಲಾಗ್ತದೆ, ಆ ಪ್ರಾಣಿಗಳು ಎರಡೆರಡು ಸೇರಿಕೊಂಡವು ಅಂತ ದೇವರ ವಾಕ್ಯ ಹೇಳ್ತದೆ. ಆದರೆ ಉಳಿದ ಜನರಿಗೆ ಸುವಾರ್ತೆ ಸಾರಲ್ಪಟ್ಟರು, ಅವರು ದೇವರ ಕಡೆಗೆ ತಿರುಗಿಕೊಳ್ಳಲಿಲ್ಲ. ಅದನ್ನು ನಾನು ದೇವರ ಚಿತ್ತದ ಬೇರೆ ಎಪಿಸೋಡಲ್ಲಿ ತಗೊಳ್ತೇನೆ. ಈಗ ನೋಡಿ, ಅದರೊಳಗೆ ಸೇರಿಕೊಂಡಾಗ ಕ್ರೂರ ಪ್ರಾಣಿಗಳು ಇದ್ದವು, ಸಾಧು ಪ್ರಾಣಿಗಳು ಇದ್ದವು, ಮಾಂಸಾಹಾರಿಗಳು ಇದ್ದವು, ಸಸ್ಯಾಹಾರಿ ಪ್ರಾಣಿಗಳು ಇದ್ದವು, ಇನ್ನು ಮನುಷ್ಯರು ಇದ್ದರು. ಅದರೊಳಗೆ ಇವರೆಲ್ಲರೂ ಸೇರಿ ಏನಿದ್ರು ಅಂತೇಳಿದರೆ ಸಮಾಧಾನವಾಗಿದ್ದರು. ಅಲ್ಲಿ ಯಾವ ಪ್ರಾಣಿಯೂ ಇನ್ನೊಂದು ಪ್ರಾಣಿಗೆ ಹಿಂಸೆ ಕೊಡಲಿಲ್ಲ. ಮನುಷ್ಯ ಎಲ್ಲರನ್ನ ನೋಡಿಕೊಳ್ಳುವಾತನಾಗಿದ್ದ. ನೋಡಿ, ಮನುಷ್ಯನೇ ಅಲ್ಲಿ ನೋಹನೇ ಎಲ್ಲ ಪ್ರಾಣಿಗೆ ಬೇಕಾದಂಥ ಮೇವನ್ನು ಅಲ್ಲಿ ಸಂಗ್ರಹಿಸಿ ಇಟ್ಟಿದ್ದ. ಇನ್ನು ಎಲ್ಲ ಪ್ರಾಣಿಗೆ, ಅದು ಹುಲ್ಲು ತಿನ್ನುವ ಪ್ರಾಣಿಯಾಗಿರಲಿ, ಮಾಂಸ ತಿನ್ನುವ ಪ್ರಾಣಿಯಾಗಿರಲಿ, ಎಲ್ಲವೂ ಕೂಡ ಅಲ್ಲಿ ಹುಲ್ಲನ್ನೇ ಅಥವಾ ಸಸ್ಯ ಆಹಾರವನ್ನೇ ತಿಂದಿದ್ದಾವೆ ಅಂತ ಕೂಡ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಇದೆಲ್ಲ ಒಂದು ಸೂಚನೆ. ಇನ್ನು ಏನಾಯಿತು, ಅಲ್ಲಿ ಆ ನಾವೆಯಲ್ಲಿ ಸೇರಿಕೊಂಡಂಥವರು ಮಾತ್ರ ಬದುಕಿದರು, ಉಳಿದವರೆಲ್ಲ ಆ ಒಂದು ಜಲಪ್ರಳಯದಲ್ಲಿ ನಾಶವಾದರು. ಈಗ ಇದು ಹೊಸ ಒಡಂಬಡಿಕೆಗೆ ಬರುವಾಗ ಆ ನಾವೇ ಒಂದು ಕಾಲಮಾನವನ್ನು ಸೂಚಿಸ್ತದೆ. ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ದಾರೆ, ನೋಹನ ಕಾಲದಲ್ಲಿ ಸಂಭವಿಸಿದ ಹಾಗೆ ಸಂಭವಿಸ್ತದೆ. ನೋಹನ ಕಾಲದಲ್ಲಿ ಏನು ಸಂಭವಿಸಿತು? ಅದುವರೆಗೆ ಕಾಣದಿದ್ದಂಥ ಕೆಲವು ಸಂಗತಿಗಳು ನಡೀತಾ ಇದ್ದಾವೆ. ದೊಡ್ಡ ಮಳೆ, ಅಂಥ ಮಳೆಯನ್ನು ಅವರು ಕಂಡಿಲ್ಲ ಅಥವಾ ಮಳೆಯನ್ನೇ ಕಂಡಿಲ್ಲ. ಇನ್ನು ಎರಡು, ಜಲಪ್ರಳಯ. ಜಲಪ್ರಳಯವನ್ನು ಅವರು ಕಂಡಿಲ್ಲ, ಆದರೆ ಅವರು ಕಾಣಬೇಕಾಗಿ ಬಂತು, ಮಳೆಯನ್ನು ಕಂಡರು. ಈಗ ನೋಡಿ, ಅದು ಎರಡನ್ನೂ ಅವರು ನಂಬಿರಲಿಲ್ಲ. ಮಳೆಯನ್ನು ನಂಬಿರಲಿಲ್ಲ, ಮಳೆ ಬರ್ತದೆ ಅಂತ ಹೇಳಿದರೂ ನಂಬಿರಲಿಲ್ಲ. ಓಹೋ, ಎಂಥ ಮಳೆ, ಇದೆಲ್ಲ ನಡೆಯುವುದಿಲ್ಲ, ನಾವಂತೂ ಇದುವರೆಗೆ ಮಳೆ ಬೀಳುವುದನ್ನು ನೋಡಲಿಲ್ಲ, ನೀರು ಆಕಾಶದಿಂದ ಹೇಗೆ ಸುರಿತದೆ, ಅದನ್ನು ನಂಬಲಿಕ್ಕೆ ಸಾಧ್ಯವಿಲ್ಲ, ಅದು ನಡೆಯದ ಸಂಗತಿ ಎಂಬುದಾಗಿ ಅವರು ಭಾವಿಸಿದರು. ಅದು ನಡೆಯುವ ಸಂಗತಿಯಲ್ಲ. ಸತ್ಯವೇದ ಪಂಡಿತರು ಹೇಳ್ತಾರೆ ಮಳೆ ಬಿದ್ದಿರಲಿಲ್ಲ, ಬಿತ್ತೋ ಇಲ್ಲವೋ ಗೊತ್ತಿಲ್ಲ. ಆದರೆ ಅಲ್ಲಿ ನೋಡ್ತೇವೆ, ಈ ನಾವು ಏನು ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಓದಿದ್ದೇವೆ, ಅದುವರೆಗೆ ನಡೆಯದ ಸಂಗತಿಗಳು ಅಂತ ಹೇಳುವಾಗ ಮಳೆ ಬಿದ್ದಿರಲಿಕ್ಕಿಲ್ಲ ಅಂತಲೇ ನಮಗೆ ಊಹಿಸಿಕೊಳ್ಳಲಿಕ್ಕೆ ಆಗ್ತದೆ. ಇನ್ನು ಅಂತಹ ಮಳೆಯಂತೂ ಯಾವ ಕಾರಣಕ್ಕೂ ಬಿದ್ದಿರುವುದಿಲ್ಲ. ಏನೋ ಸಣ್ಣ ಪುಟ್ಟ ಹನಿ ಮಳೆಗಳು ಉದುರಿದ್ರೂ ಕೂಡ ಇಂಥ ಮಳೆ ಯಾವತ್ತೂ ಬಿದ್ದಿರಲಿಲ್ಲ. ಇನ್ನು ಜಲಪ್ರಳಯವೂ ಬಂದಿರಲಿಲ್ಲ. ನೋಡಿ, ಇದು ಹೊಸ ಒಡಂಬಡಿಕೆಗೆ ಬಂದಾಗ ಈಗ ನೋಡ್ತೇವೆ, ಲೋಕವೆಲ್ಲ ದುಷ್ಟತನದಲ್ಲಿ ತುಂಬಿ ಹೋಗಿದೆ, ಪಾಪದಲ್ಲಿ ತುಂಬಿ ಹೋಗಿದೆ, ಅಥವಾ ಅನ್ಯಾಯದಿಂದ ತುಂಬಿಕೊಳ್ತಾ ಇದೆ. ಒಂದು ಕಾಲ ಇತ್ತು, ಇಷ್ಟೊಂದು ಅನ್ಯಾಯ, ಇಷ್ಟೊಂದು ಅನೀತಿ, ಇಷ್ಟೊಂದು ದುಷ್ಟತನ ಇಲ್ಲದಂಥ ಒಂದು ಕಾಲ ಈ ಜಲಪ್ರಳಯದ ನಂತರದ ಕಾಲದಲ್ಲೇ ಇತ್ತು ಅಥವಾ ಇದುವರೆಗಿತ್ತು. ಈಗ ದುಷ್ಟತನ ಹೆಚ್ಚಾಗ್ತಾ ಇದೆ, ಅನ್ಯಾಯ ಹೆಚ್ಚಾಗ್ತಾ ಇದೆ, ಅಕ್ರಮಗಳು ಹೆಚ್ಚಾಗ್ತಾ ಇದ್ದಾವೆ, ಹೌದು, ಕೊಲೆಗಡುಕತನ ಹೆಚ್ಚಾಗ್ತಾ ಇದೆ, ಮತಾಂಧತನ ಅಥವಾ ಏನಂತ ಹೇಳ್ಬೋದು ಅಂಧಕಾರ ಹೆಚ್ಚಾಗ್ತಾ ಇದೆ. ಮತಾಂಧತನ ಅಂತ ಹೇಳುವಾಗ ಮತದ ಹೆಸರಲ್ಲಿ ದೌರ್ಜನ್ಯಗಳು ಅಥವಾ ಕೊಲೆಗ, ದೇವರ ಹೆಸರಲ್ಲಿ ಕೊಲೆ ಅಥವಾ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅತ್ಯಾಚಾರಗಳು ನಡೀತಾ ಇದ್ದಾವೆ. ಅದು ಕೂಡ ಅತ್ಯಾಚಾರಗಳು ಕೂಡ ಅನೇಕ ಅತ್ಯಾಚಾರಗಳು ಈ ಏನು ದಂಗೆ, ದೇವರ ಹೆಸರಲ್ಲಿ ಏನು ದಂಗೆ ಎದ್ದು ಗಲಾಟೆ ಮಾಡುವವರು, ಅದರ ಜೊತೆಯಲ್ಲಿ ಅತ್ಯಾಚಾರ, ಕಳವು, ಸುಲಿಗೆ, ದರೋಡೆ, ಇದೆಲ್ಲ ನೋಡಿ ಈ ಅಂತ್ಯಕಾಲದಲ್ಲಿ ಏನಾಗಿದೆ, ಹೆಚ್ಚಾಗ್ತಾ ಇದೆ. ಇಂಥ ಒಂದು ಪಾಪ ತುಂಬಿದ ಲೋಕದಲ್ಲಿ ದೇವರ ವಾಕ್ಯ ಹೇಳುತ್ತೆ, ಪಾಪವು ಹೆಚ್ಚಿದಾಗ ಕೃಪೆಯು ಹೆಚ್ಚಾಯಿತು. ನೋಡಿ, ಈಗ ದೇವರು ಏನು ಮಾಡಿದ್ದಾರೆ, ತನ್ನ ರಕ್ತದ ಮೂಲಕ ಅಥವಾ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನ ಲೋಕಕ್ಕೆ ಕಳಿಸಿಕೊಟ್ಟರು. ಯೇಸು ಕ್ರಿಸ್ತನ ಮರಣದ ಮೂಲಕ, ಪುನರುತ್ಥಾನದ ಮೂಲಕವಾಗಿ ಸಭೆ ಸ್ಥಾಪನೆಯಾಯಿತು. ಪವಿತ್ರಾತ್ಮದಿಂದ ಆ ಸಭೆಯಲ್ಲಿದ್ದಂಥ ಎಲ್ಲರನ್ನು ತುಂಬಿಸಿದರು. ಈಗ ಲೋಕದಲ್ಲಿ ಆ ಹಳೆಯ ಒಡಂಬಡಿಕೆ ಕಾಲದಲ್ಲಿ ಯಾವ ರೀತಿಯಾಗಿ ಒಂದು ಆಶಾಕಿರಣ ಎಂಬಂತೆ ಮುಳುಗುವಂಥ ಲೋಕದಲ್ಲಿ, ಮುಳುಗತಕ್ಕಂಥ ಲೋಕದಲ್ಲಿ ಒಂದು ಆಶಾಕಿರಣ ಎಂಬಂತೆ, ಅಥವಾ ನಾಶವಾಗಿ ನ್ಯಾಯ ತೀರ್ಪಿಗೆ ಗುರಿಯಾಗತಕ್ಕಂಥ ಲೋಕದಲ್ಲಿ ಪಾರಾಗುವುದಕ್ಕೆ, ಉಳಿದುಕೊಳ್ಳುವುದಕ್ಕೆ, ರಕ್ಷಣೆ ಹೊಂದುವುದಕ್ಕೆ ಅಥವಾ ರಕ್ಷಿಸಲ್ಪಡುವುದಕ್ಕೆ, ಕಾಪಾಡಲ್ಪಡುವುದಕ್ಕೆ, ಎಲ್ಲ ರೀತಿಯಲ್ಲಿ ಹೇಳ್ಬೋದು. ಜಲಪ್ರಳಯದಿಂದ ಕಾಪಾಡಲ್ಪಡುವುದಕ್ಕೆ, ರಕ್ಷಿಸಲ್ಪಡುವುದಕ್ಕೆ, ಅಥವಾ ಆ ಒಂದು ಶಿಕ್ಷೆಯಿಂದ ಪಾರಾಗುವುದಕ್ಕೆ ಒಂದು ಅವಕಾಶವೋ ಎಂಬಂತೆ ನಾವೇ ಇಟ್ಟಿದ್ದ ಇಟ್ಟಿದ್ದ ಹಾಗೆ ಈಗ ದೇವರು ಸಭೆಯನ್ನು ಇಟ್ಟಿದ್ದಾರೆ. ಈಗ ಸಭೆಗೆ ಬರುವವನು, ಸಭೆಯ ಒಳಗಡೆ ಬರುವವನು ರಕ್ಷಣೆ ಹೊಂದಿ, ಮಾನಸಾಂತರ ಹೊಂದಿ ಸಭೆಯ ಒಳಗಡೆ ಬರುವವನು ಅವನು ರಕ್ಷಣೆ ಹೊಂದುವವನಾಗಿರ್ತಾನೆ. ಅವನು ಈ ಲೋಕದಲ್ಲಿ ಮುಂದೆ ಬರಬೇಕಾದಂಥ ಶಿಕ್ಷೆಯಿಂದ ಅಥವಾ ನ್ಯಾಯ ತೀರ್ಪಿನಿಂದ ತಪ್ಪಿಸಿಕೊಳ್ಳುವಾತನಾಗಿದ್ದಾನೆ. ನೋಡಿ, ಜಲಪ್ರಳಯ ಬರುವಂಥ ಕಾಲದಲ್ಲಿ ಮೆತುಶೆಲೆಗ ಎಂಬಂಥ ಒಬ್ಬ ವ್ಯಕ್ತಿ ಬದುಕಿದ್ದ. ಜಲಪ್ರಳಯ ಬಂದ ವರ್ಷದಲ್ಲಿ ಅವರು ತೀರ್ಕೊಂಡಿದ್ದಾರೆ. ಮೆತುಶೆಲೆಗ ಎಂಬಂಥ ಒಬ್ಬ ವ್ಯಕ್ತಿ ಬದುಕಿದ್ದ. ಅಂದರೆ ಮೆತುಶೆಲೆಗ ಈ ನೋಹನ ಅಜ್ಜನ ತಂದೆ.
ನೋಹನ ಅಜ್ಜನ ತಂದೆ ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಆ ಮೆತುಶಲಹನ ಬಗ್ಗೆ ವಾಕ್ಯದಲ್ಲಿ ಹೇಳಿದ್ದುಂಟು. ನಾವು ಹನೋಕ ಹನೋಕ ಮೆತುಶಲಹನನ್ನು ಪಡಿತಾನೆ. ಹೌದು, ನೋಹನ ಅಜ್ಜನಾಗಿದ್ದ ಮೆತುಶಲೆಹ ಲೆಮಕನನ್ನು ಪಡಿತಾನೆ, ಲೆಮಕ ನೋಹನನ್ನು ಪಡಿತಾನೆ. ಅಥವಾ ಈ ರೀತಿಯಾಗಿ ನೋಡ್ತೇವೆ, ಮೆತುಶಲಹನ ಮಗ ಮಗ ಲೆಮೆಕ, ಲೆಮೆಕನ ಮಗ ನೋಹ ಎಂಬುದಾಗಿ. ಈಗ ಈ ಮೆತುಶಲೆಹ ಎಂಬಂಥ ಹೆಸರನ್ನು ಹನೋಕ ಹೇಗಿಟ್ಟ ಅಂತೇಳಿದರೆ, ಇವನ ಕಾಲದ ನಂತರ ಆ ನ್ಯಾಯ ತೀರ್ಪು ಬರ್ತದೆ, ಅಥವಾ ಅವನ ಹೆಸರಿನ ಅರ್ಥ ಇವನ ನಂತರ ನ್ಯಾಯ ತೀರ್ಪು ಬರ್ತದೆ. ಈ ಮೆತುಶಲೆಹ ಅನ್ನುವಂಥ ಮಾತಿನ ಅರ್ಥ ಇವನ ನಂತರ ನ್ಯಾಯ ತೀರ್ಪು ಬರ್ತದೆ. ಅವನಿಗೆ ಗೊತ್ತಿತ್ತು, ಹನೋಕನಿಗೆ ಗೊತ್ತಿತ್ತು, ಆತ ಪ್ರವಾದಿಯಾಗಿದ್ದ, ಆತನಿಗೆ ಗೊತ್ತಿತ್ತು ಈ ಈ ಈ ಮೆತುಶಲೆಹ ಒಂದು ಸೂಚನೆಯ ಪುರುಷನಾಗಿದ್ದಾನೆ ಅಥವಾ ಒಂದು ಗುರುತಿನ ಮನುಷ್ಯನಾಗಿದ್ದಾನೆ. ಇವನು ಬದುಕಿರುವವರೆಗೆ ನ್ಯಾಯ ತೀರ್ಪು ಬರಲ್ಲ, ಆದರೆ ಇವನ ಹೆಸರನ್ನು ಕೇಳುವಾಗೆಲ್ಲ ಜನರಿಗೆ ಗೊತ್ತಾಗಬೇಕು, ಇವನು ಸತ್ತಾಗ ಸಾಯುವ ಸಮಯದಲ್ಲಿ ನ್ಯಾಯ ತೀರ್ಪು ಬರ್ತದೆ. ನೋಡಿ, ಅಲ್ಲಿ ನಾವು ಲೆಕ್ಕಾಚಾರ ಮಾಡಿ ಬರುವಾಗ ಒಂಬೈನೂರ ಅರವತ್ತೊಂಬತ್ತು ವರ್ಷಗಳು, ಅಥವಾ ಈ ಹನೋಕನಿಗೆ ಅರವತ್ತೈದು ವರ್ಷ ಇದ್ದಾಗ ಈತ ಹುಟ್ಟುತ್ತಾನೆ. ಆ ನಂತರ ಒಂಬೈನೂರ ಅರವತ್ತೊಂಬತ್ತು ವರ್ಷಗಳು ದಾಟಿ ಇವನು ಸತ್ತ ವರ್ಷದಲ್ಲಿ ಜಲಪ್ರಳಯ ಭೂಮಿ ಮೇಲೆ ಬಂತು ಎಂಬುದಾಗಿ. ಅಂದರೆ ಇದೆಲ್ಲ ಏನು ತೋರಿಸ್ತದೆ, ಈ ಲೋಕದಲ್ಲಿ ಕಡೆಯ ಕಾಲದ ಸೂಚನೆಗಳಾಗಿ ಕೂಡ ಯೇಸುಸ್ವಾಮಿ ಅದನ್ನು ಹೇಳ್ತಾ ಇದ್ದಾರೆ, ನೋಹನ ಕಾಲದಲ್ಲಿ ಆದ ಹಾಗೆ ಆಗ್ತದೆ. ಅಂದರೆ ಇವತ್ತು ಸಭೆಯನ್ನು ಲೋಕದಲ್ಲಿ ಇಟ್ಟಿದ್ದಾರೆ. ಈ ಸಭೆ ಎತ್ತಲ್ಪಡುವಂಥ ಸಮಯ ಅತಿ ಶೀಘ್ರದಲ್ಲಿ ಬರ್ತದೆ. ಸಭೆ ಎತ್ತಲ್ಪಟ್ಟಾಗ ಏನಾಗ್ತದೆ, ಈ ಲೋಕದಲ್ಲಿ ಒಂದು ರೀತಿಯ ನ್ಯಾಯ ತೀರ್ಪು ಬರ್ತದೆ. ಅದು ಆ ಪರ್ಫೆಕ್ಟ್ ಆದ ಪರಿಪೂರ್ಣವಾದ ಕೊನೆಯ ನ್ಯಾಯ ತೀರ್ಪಲ್ಲ, ಅಂದರೆ ಅದಕ್ಕಿಂತ ಪೂರ್ವಭಾವಿಯಾಗಿ ಅಥವಾ ಅದಕ್ಕಿಂತ ಮುಂಚಿತವಾಗಿ ಈ ಲೋಕದಲ್ಲಿ ಆ್ಯಂಟಿ ಕ್ರೈಸ್ಟನ ಆಳ್ವಿಕೆ ಅಥವಾ ಹೌದು ಲೋಕದಲ್ಲಿ ಕೆಲವು ಶಿಕ್ಷೆಗಳು ಬರ್ತವೆ. ಅದಾದ ನಂತರ ನರಕ ಶಿಕ್ಷೆ ಅಥವಾ ಆ ಒಂದು ಬಿಳಿ ಸಿಂಹಾಸನದ ಮೇಲೆ ಕೂತ್ಕೊಂಡು ಮಾಡುವಂಥ ಆ ನ್ಯಾಯ ತೀರ್ಪುಗಳ ನಂತರ ಬರ್ತವೆ. ಆದರೆ ಸಭೆ ಎತ್ತಲ್ಪಡುವಾಗ ಒಂದು ರೀತಿಯ ಶಿಕ್ಷೆ ಪ್ರಾರಂಭವಾಗ್ತದೆ ಇಲ್ಲಿ. ಅದನ್ನು ನಮಗೆ ಬೇರೆ ಭಾಗಗಳಲ್ಲಿ ದೇವರ ವಾಕ್ಯದಲ್ಲಿ ಓದಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಆ ನಾವೇ ಕಟ್ತಾ ಇರುವಂಥ ಸಮಯದಲ್ಲಿ ಎಷ್ಟೋ ಜನ ಆತನನ್ನು ಗೇಲಿ ಮಾಡಿರ್ಬೋದು. ಆದರೆ ಆ ನಾವೇ ಕಟ್ಟಿದಾಗ ಅದರೊಳಗೆ ಸೇರಲಿಕ್ಕೆ ಯಾರೂ ಬರಲಿಲ್ಲ. ಇವತ್ತು ಸಭೆ ದೇವರಿಟ್ಟಿದ್ದಾರೆ, ರಕ್ಷಣೆ ಹೊಂದ್ರಿ, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ದೇವರ ರಾಜ್ಯ ಸಮೀಪವಾಗಿದೆ, ಸು ಸುವಾರ್ತೆಯನ್ನು ನಂಬಿರಿ, ನಿತ್ಯ ಜೀವ ಪಡೆದುಕೊಳ್ಳಿರಿ, ಉಚಿತವಾಗಿ ನಿಮಗೆ ರಕ್ಷಣೆ ಸಿಗ್ತದೆ. ಆದರೆ ಇವತ್ತು ನಂಬಲಿಕ್ಕೆ ದೇವರ ಸಭೆಗೆ ಬರಲಿಕ್ಕೆ ಭಾಳ ಜನ ಸಿದ್ಧರಾಗ್ತಾ ಇಲ್ಲ.
ಆದರೆ ಆ ಕಾಲದಲ್ಲಿ ಕೂಡ ಅಷ್ಟೇ ಎಂಟೇ ಜನ ರಕ್ಷಣೆ ಹೊಂದಿದರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಇವತ್ತು ಅವು ನೋಡಿ, ಒಂದು ನೂರು ಕೋಟಿ ಜನರಲ್ಲಿ ಎಂಟು ಜನ ರಕ್ಷಣೆ ಹೊಂದಿದ್ದಾರೆ. ಈಗ ಎಂಟುನೂರು ಕೋಟಿ ಜನರಲ್ಲಿ, ಆದರೆ ಆಗಿನ ಪ್ರಮಾಣಕ್ಕಿಂತಲೂ ಇದು ಕೃಪಾಯುಗವಾಗಿರುವುದರಿಂದ ದೊಡ್ಡ ಪ್ರಮಾಣದಲ್ಲಿ ರಕ್ಷಣೆ ಹೊಂದಿದರು. ಇಡೀ ಎಂಟುನೂರು ಕೋಟಿ ಏನು ಬರ್ತಾ ಇಲ್ಲ. ಈಗ ರಕ್ಷಣೆ ಹೊಂದಿದವರು, ಪೂರ್ತಿಯಾಗಿ ಮಾನಸಾಂತರ ಹೊಂದಿದವರು, ಜೀವನ ಪರಿವರ್ತನೆ ಆದವರು ಇದ್ದಾರೆ, ಕೆಲವಾರು ಕೋಟಿಗಳು ಲೋಕದಲ್ಲಿದ್ದಾರೆ. ಆದರೆ ಇಡೀ ಜನಸಂಖ್ಯೆಯು ದೇವರ ಕಡೆಗೆ ಬರ್ತಾ ಇಲ್ಲ. ಆವತ್ತು ಅಷ್ಟೇ, ಇವತ್ತು ಅಷ್ಟೇ. ಆವತ್ತು ಆ ನಾವೇ ಒಂದು ಗುರುತಾಗಿತ್ತು, ಇವತ್ತು ಸಭೆ ಒಂದು ಗುರುತಾಗಿದೆ. ಆವತ್ತು ಆ ಮೆತುಶಲೆಹ ಒಂದು ಗುರುತಾಗಿದ್ದನು, ಇವತ್ತು ಯೇಸು ಕ್ರಿಸ್ತನೇ ಒಂದು ಗುರುತಾಗಿದ್ದಾನೆ. ಯೇಸು ಕ್ರಿಸ್ತ ಬರುವವನಾಗಿದ್ದಾನೆ. ಆತ ಸತ್ತನು, ಸಮಾಧಿಯಾದನು, ಮೂರನೇ ದಿನ ಬದುಕಿಯದ್ದು ಬಂದನು. ಇನ್ನು ಆತನ ವಾಕ್ಯಗಳು ಜೀವಂತ ವಾಕ್ಯಗಳಿದ್ದಾವೆ. ಆತ ಮರಳಿ ಬರ್ತಾನೆ ಎಂಬುದಾಗಿ ಆತ ವಾಗ್ದಾನ ಮಾಡಿದ್ದುಂಟು. ಆತನ ಮರಳಿ ಬರೋಣದ ಸಮಯವನ್ನೇ ನಾವು ಈ ಯುಗದ ಸಮಾಪ್ತಿ, ಅಂತ್ಯಕಾಲ ಎಂಬಂಥ ರೀತಿಯಲ್ಲಿ ಕಲಿಯುವಂಥವರಾಗಿದ್ದೇವೆ. ಅಂದರೆ ಆ ಕಾಲದಲ್ಲಿ ನಾವೇ, ಮೆತುಶಲೆಹ, ನೋಹನ ಕುಟುಂಬ ಇದೆಲ್ಲ ಲೋಕಕ್ಕೆ ಕೂಗಿ ಹೇಳ್ತಾ ಇತ್ತು. ಇದುವರೆಗೆ ಆಗದಿದ್ದಂಥ ಸಂಗತಿಗಳು ಇನ್ನು ಮುಂದೆ ಆಗ್ತವೆ. ಮೆತುಶಲೆಹ ಆತನ ಹೆಸರೇ ಹೇಳ್ತಾ ಇತ್ತು, ಈತನ ನಂತರ ನ್ಯಾಯ ತೀರ್ಪು ಬರ್ತದೆ. ನೋಹ ಸಾರಿ ಹೇಳ್ತಾ ಇದ್ದ, ನಾ ನಾವೇ ಕಟ್ತಾ ಇದ್ದೇನೆ, ಈಗ ನಾವೇ ಒಳಗೆ ಸೇರಿಕೊಳ್ಳಿರಿ ಅಥವಾ ಮಾನಸಾಂತರ ಹೊಂದಿರಿ. ಆದರೆ ಯಾರೂ ಮಾನಸಾಂತರ ಹೊಂದಲಿಕ್ಕೆ ಅವರು ಸಿದ್ಧರಾಗ್ತಾ ಇಲ್ಲ. ಕಡೆಗೆ ಏನಾಗ್ತಾ ಇದೆ ಅಂತೇಳಿದರೆ ಜಲಪ್ರಳಯ ಬಂತು, ಅದುವರೆಗೆ ಕಾಣದಿದ್ದಂಥ ಸಂಗತಿ ನಡೀತಾ ಇದೆ. ಹೀಗೆ ಈ ಒಂದು ಕಾಲಮಾನದಲ್ಲಿ ಯೇಸು ಕ್ರಿಸ್ತನ ಬರೋಣ ಆಗ್ತದೆ. ಆಗ ಮಳೆ ಬರೋಣ ಆಗ್ತದೆ ಅಂತ ಹೇಳಿದಾಗೆ ಮಳೆ ಬೀಳುತ್ತದೆ, ದೊಡ್ಡ ಮಳೆ ಬೀಳುತ್ತದೆ, ಲೋಕ ಮುಳುಗುವಂಥ ಮಳೆ ಬರ್ತದೆ ಅಂತ ಹೇಳುವಾಗ ಯಾವ ರೀತಿ ನಂಬಲಿಲ್ಲವೋ, ಈಗ ಯೇಸು ಕ್ರಿಸ್ತನ ಬರೋಣದ ಬಗ್ಗೆ ಹೇಳುವಾಗಲೂ ಕೂಡ ಜನರಿಗೆ ನಂಬಲಿಕ್ಕೆ ಆಗ್ತಾ ಇಲ್ಲ. ಅದೆಲ್ಲ ನಡೆಯಲ್ಲ, ಅದೆಲ್ಲ ಆಗಲ್ಲ. ನೋಡಿ, ಅದನ್ನೇ ಯೇಸು ಸ್ವಾಮಿ ಆಧಾರವಾಗಿ ಇಟ್ಕೊಂಡು ಹೇಳ್ತಿದ್ದಾರೆ. ನೋಹನ ಕಾಲದಲ್ಲಿ ಆದ ಹಾಗೆ ಆಗ್ತದೆ. ಮಳೆ ಬರ್ತದೆ ಹೇಳಿದರೆ ಅವ್ರು ನಂಬಲಿಲ್ಲ, ಜಲಪ್ರಳಯ ಬರ್ತದೆ ಹೇಳಿದರೆ ಅವ್ರು ನಂಬಲಿಲ್ಲ, ನ್ಯಾಯ ತೀರ್ಪು ಬರ್ತದೆ ಹೇಳಿದರೆ ಅವ್ರು ನಂಬಲಿಲ್ಲ. ಹಾಗೆ ಯೇಸು ಕ್ರಿಸ್ತ ಮರಳಿ ಬರ್ತಾನೆ ಅಂತ ಹೇಳಿದರೆ ಈ ಕಾಲದಲ್ಲಿ ಜನ ನಂಬಲಿಕ್ಕೆ ಸಿದ್ಧರಾಗ್ತಾ ಇಲ್ಲ. ಒಂದು ನ್ಯಾಯ ತೀರ್ಪು ಬರ್ತದೆ ಅಂತ ಹೇಳಿದರೆ ನಂಬಲಿಕ್ಕೆ ಸಿದ್ಧರಾಗ್ತಾ ಇಲ್ಲ. ಸಭೆ ಎತ್ತಲ್ಪಡ್ತದೆ ಅಂತ ಹೇಳಿದರೆ ನಂಬಲಿಕ್ಕೆ ಸಿದ್ಧರಾಗ್ತಾ ಇಲ್ಲ. ಸಭೆಯೊಳಗೆ ಸೇರಿಕೊಂಡ್ರೆ, ಮಾನಸಾಂತರ ಹೊಂದಿದರೆ ನಿಮಗೆ ಉದ್ಧಾರ ಅಥವಾ ಮೋಕ್ಷ, ರಕ್ಷಣೆ ಸಿಗ್ತದೆ ಅಂತ ಹೇಳಿದರೆ ನಂಬಲಿಕ್ಕೆ ಸಿದ್ಧರಾಗ್ತಾ ಇಲ್ಲ. ನೋಡಿ, ಸೇಮ್ ಅಥವಾ ಡಿಟ್ಟೋ ಅಂತ ಹೇಳ್ಬೋದು. ಆವತ್ತು ಏನು ನಡೆದಿದೆ ಅದರ ಒಂದು ಹೊಸ ಆವೃತ್ತಿ ಅಂತ ಹೇಳ್ಬೋದು, ಅಥವಾ ಒಂದು ಹೊಸ ಒಂದು ಅಪ್ಡೇಟ್ ಅಂತ ಹೇಳ್ಬೋದು, ಅಥವಾ ಒಂದು ಹೊಸ ರೀತಿಯಲ್ಲಿ, ಹಳೆಯದೇ ಒಂದು ಹೊಸ ರೀತಿಯಲ್ಲಿ ಈಗ ನಮ್ಮ ಕಣ್ಣ ಮುಂದೆ ಮರುಕಳಿಸ್ತಾ ಇದೆ ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವು ಮತ್ತಾಯನ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತೆಂಟು ಮತ್ತು ಮೂವತ್ತೊಂಬತ್ತನೇ ವಾಕ್ಯವನ್ನು ಓದಿಕೊಳ್ಳೋಣ.
ಹೇಗೆಂದರೆ, ಜಲಪ್ರಳಯಕ್ಕೆ ಮುಂಚಿನ ದಿನಗಳಲ್ಲಿ ನಾ ನೋಹನು ನಾವೆಯಲ್ಲಿ ಸೇರಿದ ತನ್ ದಿನದ ತನಕ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿಕೊಡುತ್ತ ಮಾಡಿಕೊಡುತ್ತಾ ಇದ್ದು, ಪ್ರಳಯದ ನೀರು ಬಂದು ಎಲ್ಲರನ್ನೂ ಬಡಕೊಂಡು ಹೋಗುವ ತನಕ ಏನೂ ತಿಳಿಯದೇ ಇದ್ದರಲ್ಲ.
ಅದರಂತೆ ಮನುಷ್ಯಕುಮಾರನು ಪ್ರತ್ಯಕ್ಷನಾಗುವ ಕಾಲದಲ್ಲಿಯೂ ಇರುವುದು.
ನೋಡಿ, ಜಲಪ್ರಳಯ ಬಂದು ಎಲ್ಲರನ್ನ ಬಡ್ಕೊಂಡು ಹೋಗುವವರಿಗೆ ಏನು ತಿಳಿಯದವರಾಗಿದ್ರಲ್ಲ.
ಗೊತ್ತೇ ಇಲ್ಲ,
ಈಗ ನಾವು ನೋಡಿದ್ದೇವೆ, ತಿಂತಾ ಇದ್ರು, ಕುಡಿತಾ ಇದ್ರು, ಮದುವೆ ಮಾಡ್ತಾ ಇದ್ದಾರೆ, ಮದುವೆ ಮಾಡಿಕೊಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಸವಿಸ್ತಾರವಾಗಿ ನೋಡಿದ್ದೇವೆ.
ಸಂಚಿಕೆ
ಆದರೆ ಇದರ ಬಗ್ಗೆ ಮಾತ್ರ ಉಳಿದಿದ್ದೆಲ್ಲ ಗೊತ್ತಾಗ್ತದೆ. ಕಂಪ್ಯೂಟರ್ ಬಗ್ಗೆ ಒಳ್ಳೆಯ ಜ್ಞಾನ ಉಂಟು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಭಾಳ ಜ್ಞಾನ ಉಂಟು, ಮಂಗಳಲೋಕದ ಬಗ್ಗೆ ಜ್ಞಾನ ಉಂಟು, ಹೊಸ ಗ್ರಹಗಳನ್ನು ಹುಡುಕ್ತಾ ಇದ್ದಾರೆ, ಕಂಡುಹಿಡಿತಾ ಇದ್ದಾರೆ, ಹೊಸ ಉಪಗ್ರಹಗಳನ್ನು ಕಂಡುಹಿಡಿತಾ ಇದ್ದಾರೆ.
ಹೊಸ ಗ್ರಹ, ಹೊಸ
ಈಗ ಹೊಸ ಸಂಶೋಧನೆಗಳಲ್ಲಿ ಹೇಳ್ತಾ ಇದ್ದಾರೆ, ಒಂದು ಚಂದ್ರ ಅಲ್ಲ, ಭೂಮಿಗೆ ಇನ್ನೊಂದು ಚಂದ್ರ ಉಂಟಂತೆ. ಹೀಗೆ ವಿಚಿತ್ರವಾದಂಥ ಸಂಶೋಧನೆಗಳು ಆಗ್ತಾನೆ ಇದ್ದಾವೆ. ಗ್ರಹದ ಹೊರಗಿನ ವಿಚಾರಗಳು ಕೂಡ ಗೊತ್ತುಂಟು, ಪ್ಲಾನೆಟ್ ಅಂದರೆ ಈ ಭೂಗ್ರಹದ ಹೊರಗಿನ ವಿಚಾರಗಳು ಗೊತ್ತುಂಟು, ಲೆಕ್ಕಾಚಾರ ಮಾಡಿ ಇಷ್ಟು ಟೈಮಿಗೆ ಗ್ರಹಣ ಆಗ್ತದೆ ಗೊತ್ತುಂಟು, ಹೇಳಲಿಕ್ಕೆ ಬರ್ತದೆ.
ಹ್ಮ್
ಸೂರ್ಯಗ್ರಹಣ, ಚಂದ್ರಗ್ರಹಣದ ಬಗ್ಗೆ ಹೇಳ್ತಾರೆ. ಎಲ್ಲ ಕರಾರುವಕ್ಕಾಗಿ ಕರೆಕ್ಟಾಗಿ ಒಂದು ಸೆಕೆಂಡ್ ಹೆಚ್ಚು ಕಡಿಮೆ ಆಗದೆ ಇಂಥದ್ದೆಲ್ಲ ನೆರವೇರುತ್ತದೆ. ಯೇಸು ಸ್ವಾಮಿ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಆಕಾಶ ಕೆಂಪಾಗಿದೆ, ಇವತ್ತು ಬಿಸಿಗಾಳಿ ಬರ್ತದೆ ಅಥವಾ ಮಳೆ ಬರ್ತದೆ, ಏನೆಲ್ಲ ಹೇಳ್ತೀರಿ ನೀವು. ನೋಡಿ, ನೀವು ಆಕಾಶದ ಲಕ್ಷಣ ನೋಡಿಕೊಂಡು ಮಳೆ ಬರ್ತದೆ, ಚಳಿ ಬರ್ತದೆ, ವಾತಾವರಣ ಹೀಗಾಗ್ತದೆ ಹಾಗಾಗ್ತದೆ ಎಲ್ಲ ಹೇಳಲಿಕ್ಕೆ ನಿಮ್ಗೆ ಗೊತ್ತುಂಟು. ಆದರೆ ಈ ಕಡೆಯ ಕಾಲದ ಲಕ್ಷಣಗಳು ಮಾತ್ರ ನಿಮಗೆ ಗೊತ್ತಾಗುವುದಿಲ್ಲ. ನೋಡಿ ಎಷ್ಟು ಸ್ಪಷ್ಟವಾಗಿ ಈ ಒಂದು ಅಂತ್ಯಕಾಲ, ಕಡೆಯ ಕಾಲ, ಯೇಸು ಕ್ರಿಸ್ತನ ಮರಳಿ ಬರೋಣದ ಕಾಲ, ಇದು ಮಾತ್ರ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ನೋಡಿ ಎಷ್ಟು ಸ್ಪಷ್ಟವಾಗಿ ಅವರು ಆ ನೋಹನು ನಾವೆಯಲ್ಲಿ ಸೇರಿದ ದಿನದ ತನಕ ಇವು ತಿಂತಾ ಇದ್ದಾರೆ, ಕುಡಿತಾ ಇದ್ದಾರೆ. ಆಮೇಲೆ ನೋಹ ಸಾರಿದಂಥ ಮಳೆ ಬಂತು, ಆಗ ಓ ಅಲರ್ಟ್ ಆಗ್ತಾ ಇದ್ದಾರೆ. ಆವಾಗ ಎಂಥ ವಿಚಾರ ಮಾಡಿದ್ದಾರೆ, ಓ ಸ್ವಲ್ಪ ನೀರು ಬಂದರೂ ಏನೋ ಸ್ವಲ್ಪ ಬರ್ಬೋದು, ಗುಡ್ಡದ ಮೇಲೆ ನೀರು ಬರುವುದಿಲ್ಲ ಅಥವಾ ಎತ್ತರ ಪ್ರದೇಶಗಳಲ್ಲಿ ನೀರು ಬರಲ್ಲ. ಅವರು ಅದರಿಂದ ಪಾರಾಗಲಿಕ್ಕೆ ತಮ್ಮದೇ ಆದಂಥ ಐಡಿಯಾಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಆದರೆ ದೇವರು ಮಾಡಿದಂಥ ಆ ಒಂದು ಆಲೋಚನೆ, ದೇವರು ಮಾಡಿಸಿದಂಥ ನಾವೇ ಒಳಗೆ ಸೇರಲಿಕ್ಕೆ ಅವರು ಸಿದ್ಧರಾಗ್ತಾ ಇಲ್ಲ. ಅಥವಾ ಒಂದು ವೇಳೆ ಬಂದರೂ ಕೂಡ ಸಮಯ ಮೀರಿದ ಮೇಲೆ ಬಂದರೆ ದೇವರ ವಾಕ್ಯ ಹೇಳ್ತದೆ, ಯೆಹೋವನು ನಾವೇ ಬಾಗಿಲನ್ನು ಮುಚ್ಚಿದನು. ಅಲ್ಲಿ ಬಂದಿದ್ದಾರೋ ಇಲ್ಲವೋ ನಮ್ಗೆ ಗೊತ್ತಿಲ್ಲ. ಆದರೂ ಕೂಡ ದೇವರ ಒಂದು ಯೋಜನೆಗೆ ತಮ್ಮನ್ನು ಅಧೀನ ಮಾಡಿಕೊಳ್ಳಿಕ್ಕೆ ಸಿದ್ಧರಾಗ್ತಾ ಇಲ್ಲ. ತಮ್ಮದೇ ಆದಂಥ ಅನೇಕ ರೀತಿಯ ಹೋರಾಟಗಳನ್ನು ಮಾಡಿರ್ಬೋದು, ಸಂಶೋಧನೆಗಳನ್ನು ಆ ಕಾಲದಲ್ಲಿ ಮಾಡಿದರು ಮಾಡಿರಬಹುದು. ನೋಡಿ, ಈ ರೀತಿಯಾಗಿ ಏನೆಲ್ಲ ಕಾರ್ಯಗಳನ್ನು ಮಾಡಿದ್ದಾರೆ. ಆದರೆ ನಾವು ನೋಡ್ತೇವೆ, ಅವರು ಏನೂ ತಿಳಿಯದವರಾಗಿದ್ದರು, ಇದರ ಬಗ್ಗೆ ವಿಚಾರವೇ ಇಲ್ಲದವರಾಗಿದ್ದರು. ತಿಂತ ಕುಡಿತಾ ಇದ್ದಾರೆ, ಜಲಪ್ರಳಯ ಬಂದು ಬಡಿದುಕೊಂಡು ಹೋಗೋರಿಗೆ. ನೋಡಿ, ಇನ್ನು ಆ ಮಾತಲ್ಲಿ ನಮಗೆ ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅನೇಕರಿಗೆ ಜಲಪ್ರಳಯ ಬರ್ತದೆ, ಮಳೆ ಬರ್ತದೆ ಎಂಬ ವಿಷಯನೂ ಗೊತ್ತಿರಲಿಲ್ಲ. ಯಾಕಂತ ಹೇಳಿದರೆ ನೋಹ ಹೇಳಿದಾಗ, ಯೇಸು ಸ್ವಾಮಿ ಹೇಳಿದಾಗ ಕಿವಿಯುಳ್ಳವನು ಕೇಳಲಿ, ಕೇಳಿದರೂ ಕೂಡ ಅದನ್ನು ಲೆಕ್ಕಕ್ಕೆ ತೆಗೆದುಕೊಂಡಿರಲಿಲ್ಲ. ನೋಹ ಹೇಳಿದ್ದಾನೆ, ಆದರೆ ಇವರು ಲೆಕ್ಕಕ್ಕೆ ತೆಗೆದುಕೊಂಡಿರಲಿಲ್ಲ ಅಥವಾ ಅದನ್ನು ಗಮನಿಸಿಯೇ ಇರಲಿಲ್ಲ. ಹಾಗಾಗಿ ಏನು ತಿಳಿಯದವರಾಗಿದ್ದರು. ತಿಂತ ಕುಡಿತಾ ಮಜಾ ಮಾಡ್ತಾ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ಹಾಕುತ್ತಾ, ಏನೇನೋ ಆಲೋಚನೆಗಳನ್ನು ಮಾಡುತ್ತಾ, ಏನೇನೋ ವಿಚಾರಗಳನ್ನು ಮಾಡುತ್ತಾ, ಯಾವ ರೀತಿ ಮತ್ತೊಬ್ಬನಿಗೆ ಸಾಯಿಸ್ಬೋದು, ಏನೇನೋ ವಿಚಾರ, ಅಂದರೆ ಕೆಟ್ಟ ವಿಚಾರಗಳೇ ಜಾಸ್ತಿ ಮಾಡ್ತಾ ಇರುವಂಥ ಸಮಯದಲ್ಲಿ ಆಕಸ್ಮಿಕವಾಗಿ ಜಲಪ್ರಳಯ ಬಂತು, ಇವ್ರನ್ನ ಬಡ್ಕೊಂಡು ಹೋಯಿತು ಅಂತ ದೇವರು ಕೇಳ್ತದೆ. ಹೀಗೆ ಸುವಾರ್ತೆ ಇಷ್ಟು ಬಲವಾಗಿ ಸಾರ್ತಾ ಇದ್ದರೂ ಕೂಡ ಈ ದಿನದವರೆಗೆ ಇದರನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದಂಥವರು ಬಹಳ ಜನ, ಕೋಟ್ಯಂತರ ಜನ ಲೋಕದಲ್ಲಿದ್ದಾರೆ.
ಒಮ್ಮೆ ಮಳೆ ಬಂದ ಮೇಲೆ ಮತ್ತೆ ಅವರಿಗೆ ಅವಕಾಶ ಇರಲಿಲ್ಲ ಅಲ್ವ?
ಇಲ್ಲ, ಆಮೇಲೆ ಅವಕಾಶ ಇಲ್ಲ, ನ್ಯಾಯ ತೀರ್ಪು ಸ್ಟಾರ್ಟ್ ಆಯಿತು. ಈಗ ನೋಡಿ, ಮಳೆ ಬಂತು ಅಂದರೆ ನ್ಯಾಯ ತೀರ್ಪು ಸ್ಟಾರ್ಟ್ ಆಯಿತು. ಹಾಗೆ ಒಂದು ಸಲ ನ್ಯಾಯ ತೀರ್ಪಿಗೆ ಒಳಗಾದ ಮೇಲೆ, ಪ್ರಾರಂಭ ಆದ ಮೇಲೆ ಆಮೇಲೆ ಅಲ್ಲಿಂದ ಪಾರಾಗುವುದಕ್ಕೆ ಅವಕಾಶ ಇಲ್ಲ. ಅದಕ್ಕಿಂತ ಮುಂಚೆ ಯಾವ ರೀತಿಯಾಗಿ ಆ ನಾವೆಯ ಆ ಒಂದು ಬಾಗಿಲು ತೆರೆಯಲ್ಪಟ್ಟಿತ್ತು, ಹಾಗೆ ಇವತ್ತು ಸಭೆಯ ಬಾಗಿಲು ತೆರೆಯಲ್ಪಟ್ಟಿದೆ. ಅದನ್ನೇ ಯೇಸು ಸ್ವಾಮಿ ಹೇಳಿದ್ದಾರೆ, ಮನೆಯ ಯಜಮಾನ ಎದ್ದು ಬಾಗಿಲನ್ನು ಹಾಕಿಕೊಂಡ ಮೇಲೆ ಬಂದು ಬಡಿದ್ರು ತಟ್ಟಿದ್ರು ಆ ಬಾಗಿಲು ತೆರೆಯಲ್ಪಡುವುದಿಲ್ಲ. ಇವತ್ತು ಬಾಗಿಲು ಓಪನ್ ಇದೆ, ಇವತ್ತು ಸುವಾರ್ತೆ ಸಾರಲಾಗ್ತಾ ಇದೆ. ಈ ನಾವೆಯ ಬಾಗಿಲು, ಸಭೆ ಎಂಬ ನಾವೆಯ ಬಾಗಿಲು ಓಪನ್ ಆಗಿದೆ. ಇವತ್ತು ಯೇಸು ಕ್ರಿಸ್ತ ಹೌದು ಯಾವ ರೀತಿ ಚರಿತ್ರೆಯಲ್ಲಿ ಆ ಚರಿತ್ರೆಯನ್ನು ಇಬ್ಬಾಗಿ ಇಬ್ಬಾಗ ಮಾಡಿ ಕ್ರಿಸ್ತಪೂರ್ವ ಕ್ರಿಸ್ತ ಶಕ ಮಾಡಿ ಮರಣವನ್ನು ಜಯಿಸಿ ಎದ್ದು ಬಂದು ಜೀವಂತ ಇದ್ದಾರೆ. ಆ ಮೆತುಶಲಹ ಆ ಕಾಲದಲ್ಲಿ ಸಾಕ್ಷಿಯಾಗಿದ್ದ ಹಾಗೆ, ನಾವೇ ಸಾಕ್ಷಿಯಾಗಿದ್ದ ಹಾಗೆ ಇವತ್ತು ಯೇಸು ಕ್ರಿಸ್ತ ಸಾಕ್ಷಿಯಾಗಿದ್ದಾರೆ. ಅಥವಾ ಇವತ್ತು ಸಭೆ ಸಾಕ್ಷಿಯಾಗಿ ನಿಂತಿದ್ದುಂಟು. ಅನೇಕರ ಜೀವಿತ, ಲಕ್ಷಾಂತರ ಜನರ ಜೀವಿತ ಪರಿವರ್ತನೆಯಾಗಿದ್ದು ಅದರ ಸಾಕ್ಷಿಗಳುಂಟು. ಈಗ ಇದನ್ನು ನೋಡಿ ಕೂಡ ದೇವರ ಕಡೆಗೆ ಬರೆದಿದ್ದರೆ ಕೊನೆಗೆ ನ್ಯಾಯ ತೀರ್ಪು ಎಂಬಂಥದ್ದು ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಯೇಸು ಸ್ವಾಮಿ ಹೇಳಿದ್ದಾರೆ, ನೋಹನ ದಿನಗಳಲ್ಲಿ ನಡೆದ ಹಾಗೆ ಅಂತ್ಯಕಾಲದಲ್ಲಿ ನಡೆಯುತ್ತದೆ. ಈಗ ಅದನ್ನೇ ನಮಗೆ ಬೇರೊಂದು ರೀತಿಯಲ್ಲಿ ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆವತ್ತು ನಾವೇ ಇತ್ತು, ಇವತ್ತು ಸಭೆ ಇದೆ. ಅವತ್ತು ನೋಹ ಅಥವಾ ಮೆತುಶಲಹ ಇದ್ದರು, ಹೌದು ಸಾಕ್ಷಿಯಾಗಿ. ಇವತ್ತು ಯೇಸು ಸ್ವಾಮಿ ಮತ್ತು ಯೇಸು ಸ್ವಾಮಿಯ ಶಿಷ್ಯರು ಹೌದು ಸಾಕ್ಷಿಗಳಾಗಿ ನಿಂತಿದ್ದಾರೆ. ಪವಿತ್ರಾತ್ಮವನ್ನು ಕೊಟ್ಟು ದೇವರು ಜೀವಿತಗಳನ್ನು ಬದಲಾವಣೆ ಮಾಡುವಂಥದ್ದು ಸಾಕ್ಷಿಗಳಾಗಿದ್ದಾವೆ. ಆದರೆ ಇದನ್ನು ನೋಡಿ ತಿರುಗಿಕೊಳ್ಳದಿದ್ದರೆ ಆವತ್ತು ಯಾವ ರೀತಿಯಾಗಿ ಜಲಪ್ರಳಯ ಬಂತೋ ಈ ಕೊನೆಯ ಕಾಲದಲ್ಲಿ ಕೂಡ ದೇವರ ನ್ಯಾಯ ತೀರ್ಪು ಬೇರೆ ರೀತಿಯಲ್ಲಿ ಬರ್ತದೆ. ಅದನ್ನು ದೇವರ ಚಿತ್ತ ಆದರೆ ಬೇರೆ ಎಪಿಸೋಡಲ್ಲಿ ನಾವು ವಿವರಿಸ್ತೇವೆ. ಆದರೆ ನ್ಯಾಯ ತೀರ್ಪು ಬರ್ತದೆ, ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಗುರುತುಗಳೆಲ್ಲ ಸಂಭವಿಸ್ತಾ ಇದ್ದಾವೆ. ಆದರೆ ನಾವು ದೇವರ ಕಡೆಗೆ ತಿರುಗಿಕೊಳ್ಳೋಣ. ಮಾತ್ರವಲ್ಲ, ಕ್ರಿಸ್ತನ ಸಭೆ ಅಥವಾ ಹಳೆ ಒಡಂಬಡಿಕೆಯ ನೋಹನ ನಾವೇ ಎಂಬಂಥ ರೀತಿಯಲ್ಲಿ ಕ್ರಿಸ್ತನ ಸಭೆಯ ಬಾಗಿಲು ಓಪನ್ ಆಗಿದೆ. ಇದುವರೆಗೆ ರಕ್ಷಣೆ ಹೊಂದದಿದ್ದರೆ ನಾವು ಆ ನಾವೆಯೊಳಗೆ ಅಥವಾ ಸಭೆಯೊಳಗೆ ನಾವು ಪ್ರವೇಶ ಮಾಡೋಣ, ಹೊಸ ವ್ಯಕ್ತಿಗಳಾಗೋಣ. ನಾವು ಬರಲಿರುವ ದೇವರ ಕೋಪದಿಂದ ತಪ್ಪಿಸಲ್ಪಡುವಂಥವರಾಗಿರುತ್ತೇವೆ.
Praise Lord. ಪ್ರೀತಿಯ ದೇವಜನರೇ, ಕೃಪೆಯ ಕಾಲದಲ್ಲಿ ನಾವಿದ್ದೇವೆ. ದೇವರು ಕೃಪೆಯಿಂದ ನಮ್ಮನ್ನು ರಕ್ಷಣೆಯ ಮಾರ್ಗದಲ್ಲಿ ನಡೆಸ್ತಾ ಇದ್ದಾನೆ. ನನ್ನ ಕೇಳುವಂಥ ಪ್ರೀತಿಯ ದೇವಜನರೇ, ಹೇಗೆ ನೋಹನ ಕಾಲದಲ್ಲಿ ನಾವೇ ಒಂದು ಸೂಚನೆ ಆಯಿತು, ಅಥವಾ ನಾವೇ ಒಳಗೆ ಸೇರಿದವರು ರಕ್ಷಿಸಲ್ಪಟ್ಟರು, ಇವತ್ತು ಸಭೆ ನಮಗೆ ಒಂದು ರಕ್ಷಣೆಗೆ ಇಡಲ್ಪಟ್ಟಂಥ ಸ್ಥಳವಾಗಿದೆ. ನಾವು ಸಭೆಯಲ್ಲಿ ಕ್ರಿಸ್ತನ ಮೂಲಕ ಸೇರೋಣ, ರಕ್ಷಣೆ ಹೊಂದಿಕೊಳ್ಳೋಣ. ಒಂದು ವೇಳೆ ಯಾರಾದರೂ ಆ ಪ್ರಾರಂಭದ ದಿವಸಗಳಲ್ಲಿ ಕ್ರಿಸ್ತನ ವಾರ್ತೆಯನ್ನು ಕೇಳೋದಾದರೆ ಇದೇ ನಮಗೆ ಅವಕಾಶ. ಇಲ್ಲಾಂದರೆ ತಪ್ಪಿಸಿಕೊಳ್ಳುವಂಥ ಮಾರ್ಗವನ್ನು ನಾವು ಕಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಸಭೆಯ ಬಾಗಿಲು, ಕೃಪೆಯ ಬಾಗಿಲು ಮುಚ್ಚಲ್ಪಡುವಂಥ ಒಂದು ದಿವಸ ಇದೆ. ಅದಕ್ಕಿಂತ ಮುಂಚೆ ರಕ್ಷಣೆಯ ಮಾರ್ಗದಲ್ಲಿ ಬಂದು ರಕ್ಷಣೆ ಹೊಂದಿ ಕ್ರಿಸ್ತನಿಗಾಗಿ ಜೀವಿಸುವ, ನ್ಯಾಯ ತೀರ್ಪನ್ನು ತಪ್ಪಿಸಿಕೊಳ್ಳುವ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿ ವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಕಾಲ ಈ ಈ ಒಂದು ಸಂಚಿಕೆಯಲ್ಲಿ ಅಂತ್ಯಕಾಲದ ಕುರಿತಾಗಿ, ನೋಹನ ಕಾಲಘಟ್ಟದ ಕುರಿತಾದಂಥ ತಿಳಿಸಿದಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Praise the pastor.
Praise.
ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಇನ್ನೂ ಅನೇಕ ವಿಷಯಗಳೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.